ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಉತ್ತರ Karnataka ದ ಸ್ಪೆಷಲ್ ಜುನಕದ ವಡೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈ ಜುನಕದ ವಡೆ ನಾವು ಎರಡರಿಂದ ಮೂರು ದಿನ ಇಟ್ಟರು ಏನಾಗಲ್ಲ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಈ ಜುನಕದ ವಡೆ ನಾವು ರೊಟ್ಟಿ ಜೊತೆಗೆ ಮತ್ತು ರೊಟ್ಟಿ ಜೊತೆ ಅಲ್ದ ಚಪಾತಿ, ಅನ್ನಕ್ಕೆ ಮತ್ತು ಚಹಾ ಜೊತೆನೂ ನಾವು ಇದನ್ನು ತಿಂದ ಚಹಾ ಕುಡಿಬೋದು. ನಾವು ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಈ ಜುನಕದ ವಡೆನ ಕಂಪಲ್ಸರಿ ಮಾಡ್ಕೊಂಡು ಕಟ್ಕೊಂಡು ಹೋಗ್ತೀವಿ ನೋಡಿ. ಈಗ ನಾವು ಈ ಜುನಕದ ವಡೆ ಹೆಂಗೆ ಮಾಡೋದಂತ ಹೇಳ್ತೀನಿ ನೋಡಿ. ಇದಕ್ಕೆ ಖಾರಕ್ಕೆ ಮೆಣಸಿನ್ಕಾಯಿ ಜಾಸ್ತಿ ಬೇಕು, ಕೊತ್ತಂಬರಿ, ಒಂದು ಈರುಳ್ಳಿ, ಎಳ್ಳು, ಹುಣಸೆ ಹಣ್ಣು ಮತ್ತು ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೇ ನಾವೀಗ ಕರಿಬೇವು ಎಲೆ ಮತ್ತು ಸ್ವಲ್ಪ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಖಾರ ಖಾರ ಇದ್ರೇ ಚೆನ್ನಾಗಿರುತ್ತೆ ಇದು ಜುನಕದ ವಡೆ ನೋಡಿ. ಇದಕ್ಕೇ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ನಾನು ಜವಾರಿ ಬೆಳ್ಳುಳ್ಳಿ ಎರಡು ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸ್ವಲ್ಪ ಹಾಕೋತೀನಿ, ಆಮೇಲೆನೂ ಹಾಕೋತೀನಿ ನೋಡಿ. ಈಗ ಇದನ್ನು ನಾವು ಈ ಥರ ತರಿ ತರಿಯಾಗಿ ರುಬ್ಕೊಂಬರ್ಬೇಕು ನೋಡಿ. ಈಗ ಇದಕ್ಕೇ ನಾನು ಕಡಲೆ ಹಿಟ್ಟು ಮತ್ತು ಹುಣಸೆಹಣ್ಣನ್ನು ನೆನೆ ಇಟ್ಕೊಂಡಿದ್ದೀನಿ. ಖಾರನೂ ರೆಡಿಯಾಗಿದೆ. ಈಗ ನಾವು ಇದನ್ನು ಒಗ್ಗರಣೆ ಹೆಂಗೆ ಮಾಡ್ಕೋದಂತ ಹೇಳ್ತೀನಿ ನೋಡಿ. ಇದಕ್ಕೆ ನಾನು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು ನೋಡಿ. ಇದಕ್ಕೇ ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಜೀರಿಗೆ ಮತ್ತು ಕರಿಬೇವು ಎಲೆ ಮತ್ತು ಒಂದು ಚಿಕ್ಕದಾಗಿ ಕಟ್ ಮಾಡಿದಂಥ ಈರುಳ್ಳಿ. ಈಗ ನಾವು ಇದನ್ನು ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈ ಉತ್ತರ Karnataka ದ ಕಡೆ ಈ ಜುನಕದ ವಡಿನ ಮಾಡೇ ಮಾಡ್ತೀವಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಇದಕ್ಕೆ ಈಗ ಇದು ಚೆನ್ನಾಗಿ ಕೆಂಪು ಬಣ್ಣ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕನ್ನೇ ನಾನು ಹಸಿ ಖಾರ ಮಾಡಿದಂಥ ಹಸಿ ಖಾರ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು ನೋಡಿ. ಈಗ ಸ್ವಲ್ಪ ಕಲರನ್ನು ಚೇಂಜ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ಅರ್ಶಿನ ಪೌಡರು ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇನ್ನೂ ಸ್ವಲ್ಪ ಇದು ಗಟ್ಟಿ ಆಗೋ ಥರ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಅಂದ್ರೆ ಹಸಿಮೆಣ್ಸಿನ್ಕಾಯಿ ನಾವು ಫ್ರೈ ಮಾಡ್ಕೊಂಡು ಹಾಕೊಂಡಿಲ್ಲ, ಹಾಗೆ ಹಸಿವನ್ನೇ ಹಾಕೊಂಡಿದ್ದೀವಿ ಅಂತ ಹೇಳಿ ನಾವು ಇದನ್ನು ಒಂದು ಸ್ವಲ್ಪ ಫ್ರೈ ಜಾಸ್ತಿ ಮಾಡ್ಕೊಳ್ಬೇಕು ನೋಡಿ. ಇದಕ್ಕೇ ಒಂದು ಸ್ಪೂನ್ ಒಂದು ಸ್ಪೂನ್ ಅರ್ಶಿನ ಪೌಡರು. ಈಗ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನಾವು ಫ್ರೈ ಮಾಡ್ತಾ ಇರಬೇಕು. ಈಗ ಸ್ವಲ್ಪ ಬೆಲ್ಲದ ಪೌಡರು ಮತ್ತು ನಾನು ನೆನೆಸಿದಂಥ ಒಂದು ಸ್ವಲ್ಪ ಹುಣಸೆ ನೀರು, ಇದು ಹುಳಿ ಹಾ ಹುಳಿ ಹಾಕೋಬೇಕು, ಅಂದ್ರೇ ಚೆನ್ನಾಗಿರತ್ತೆ. ಹುಳಿ ಹಾಕೋದ್ರಿಂದ ಇದು ಜುನಕದ ವಡೆನೂ ಕೆಡಲ್ಲ ಮತ್ತು ನೋಡಿ ಚೆನ್ನಾಗಿರತ್ತೆ.
ಈಗ ನಾನು ನಾನೇನು ಬಟ್ಲ ತೊಗೊಂಡಿದ್ದೀನಲ್ಲ ಅದೇ ಅಳತೆಯಲ್ಲಿ ಒಂದು ಬಟ್ಲಿಗೆ ಒಂದು ಬಟ್ಲೆ ನೀರು ತೊಗೊಳ್ಳಿ. ನಾನು ಇಲ್ಲಿ ಎರಡು ಬಟ್ಲ ನೀರು ಎರಡು ಬಟ್ಲ ನೀರಿಗೆ ಎರಡು ಬಟ್ಲು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿ. ನೋಡಿ, ಈಗ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಈಗ ಟೇಸ್ಟ್ ನೋಡ್ಬೇಕು ನಾವು ಎಷ್ಟು ಉಪ್ಪು, ಅದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಈಗ ಟೇಸ್ಟ್ ನೋಡ್ಕೊಳ್ಬೇಕು. ಉಪ್ಪು ಕರೆಕ್ಟ್ ಆಗಿದೆ ಇಲ್ಲ ಅಂತೇಳಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಈಗ ಒಂದು ಕುದಿ ಬಂದ ಬಳಿಕ ನಾವು ಈ ಹಿಟ್ಟನ್ನು ಈ ಥರ ಚ ಸ್ಪೂನ್ಲೆ ಅಥವಾ ಕಡ್ಗೊಲ್ಲೆ ಅಥವಾ ಒಂದು ಕೋಲೆ, ನಾವು ಮುದ್ದೆ ತಿರುಗ್ತಿರ ತಿರುಗ್ತೀವಲ್ಲ ಆ ಥರ ಕೋಲೆ ಆದರೂ ಆದರೆ ನಾವು ಈ ಥರ ರೌಂಡ್ಲೆ ಮಿಕ್ಸ್ ಗಂಟಾಗ್ದಂಗೆ ನಾವು ಇದನ್ನು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡು ಈ ಥರ ಮಿಕ್ಸ್ ಮಾಡ್ಕೊತ ಇರಬೇಕು. ಕೈ ಬಿಡದೇ ನಾವು ಮಿಕ್ಸ್ ಮಾಡಬೇಕು, ಇಲ್ಲದಿದ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಇದನ್ನು ಕಂಟಿನ್ಯೂ ಈ ಥರನೇ ನಾವು ತಿರುಗಿಸ್ಕೊತ ಇರಬೇಕು. ಚೆನ್ನಾಗಿ ಬೇಯತ್ತೆ ಮತ್ತು ಚೆನ್ನಾಗಿ ಮಿಕ್ಸ್ ಆಗಿ ಗಂಟಿಲ್ಲದೆ ಚೆನ್ನಾಗಿರತ್ತೆ. ನೋಡಿ, ನಾನೀಗ ಕೋಲ್ ಬಿಟ್ಟ ಈ ಸ್ಪೂನ್ಲೇನು ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ನಾವು ತಳ ಬಿಡೋವರೆಗೂ ಇದನ್ನು ಒಂದು ಕಡಿಮೆ ಉರಿಯಲ್ಲಿ ಐದರಿಂದ ಏಳು ಮಿನಿಟ್ ಆದರೂ ನಾವು ಈ ಥರ ಮಿಕ್ಸ್ ಮಾಡ್ಕೊತ ಇದನ್ನು ಬೇಯಿಸ್ಕೊಳ್ಬೇಕು. ಕಡಿಮೆ ಉರಿ ಇರಬೇಕು. ಈ ಥರ ನಾವು ಇದನ್ನು ತಿರುಗುತ್ತಾ ತಿರುಗುತ್ತಾ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಚೆನ್ನಾಗಿ ಈಗ ತಳ ಬಿಡ್ತಾ ಅಂದೆ ಅಂದರೆ ಚೆನ್ನಾಗಿ ಗಟ್ಟಿಯಾಗಿ ರೆಡಿಯಾಗಿದೆ ಎಂದರ್ಥ. ನೋಡಿ, ಕಡಿಮೆ ಉರಿ ಇರಲಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಈಗ ನಾವು ಇದು ಹಿಟ್ಟು ರೆಡಿಯಾಗಿದೆ. ಈಗ ಇದು ಏನಾದರೂ ಗಂಟಿದ್ರೆ ಈ ಥರ ಚಮಚೆಯಲ್ಲಿ ಒತ್ತಿ ಒತ್ತಿ ಇಟ್ಕೊಂಡನೆ ನಾವು ಐದು ಮಿನಿಟ್ ಬೇಯಿಸ್ಕೊಳ್ಬೇಕು. ಇದೇ ಥರ ಕಂಟಿನ್ಯೂ ಕೈ ಬಿಡದೇನೆ ನಾವು ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ, ಈಗ ರೆಡಿಯಾಗಿದೆ. ನೋಡಿ, ತಳಕ್ಕೆ ಹತ್ತಾ ಇದೆ ಅಂದರೆ ರೆಡಿಯಾಗಿದೆ. ಕಡಿಮೆ ಉರಿ ಇರಲಿ. ನೋಡಿ, ಹಿಟ್ಟು ಚೆನ್ನಾಗಿ ಬೆಂದಿದೆ. ಈಗ ನಾವೀಗ ಒಂದು ತಟ್ಟೆ ತೊಗೊಂಡ ಒಂದು ಸ್ಪೂನ್ ಎಣ್ಣೆ ಹಾಕಿ ಇದಕ್ಕೆ ಎಣ್ಣೆನ ಪೂರ್ತಿ ಈ ತಟ್ಟೆಗೆಲ್ಲ ಸವರ್ಕೊಳ್ಬೇಕು. ನಾವೀಗ ಬಿಸಿ ಬಿಸಿಯಾದ ಜುನ್ಕನ ಇದ್ರೊಳಗೆ ಹಾಕೊಂಡು ನಾವು ತಟ್ಕೊಳ್ಬೇಕು. ನೋಡಿ, ಈ ಥರ ನಾವು ಸ್ಪೂನ್ಲೆ ಅಥವಾ ಕೈಲೆ, ಕೈ ಬಿಸಿ ಇರತ್ತೆ, ಕೈ ಹುಷಾರು ಸುಡತ್ತೆ. ಈ ಥರ ನಾವು ತಟ್ಕೊಂಡ ನೋಡಿ, ಅಷ್ಟೇನು ಬಿಸಿ ಇರಲ್ಲ. ಮೇಲ್ಗಡೆ ಈ ಥರ ಕೈಲೆ ನಾವು ಪ್ರೆಸ್ ಮಾಡ್ಕೊಂಡ ಇದಕ್ಕೇನೆ ನಾವು ಎಳ್ಳು, ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಮೇಲ್ಗಡೆ ಈ ಥರ ಉದುರಿಸ್ಕೋಬೋದು. ನೋಡಿ, ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ ನಾನೀಗ ಇದ್ರ ಮೇಲ್ಗಡೆ. ನೋಡಿ, ಇದಕ್ಕೇನೆ ಸ್ವಲ್ಪ ಕೊತ್ತಂಬರಿ, ಈ ಥರ ಕೊತ್ತಂಬರಿ ಉದುರಿಸಿ ಒಂದು ಲಟ್ಟಣಿಗೆ ತೊಗೊಂಡು ಮೇಲ್ಗಡೆನೂ ಈ ಥರ ನಾವು ಲಟ್ಟಿಸ್ಕೋಬೋದು, ಅಥವಾ ಕೈಲೇ ನಾವು ಇದನ್ನು ಒತ್ತಿ ಒತ್ತಿ ಕೊತ್ತಂಬರಿ ಎಳ್ಳು ಹಿಡಿಯೋ ಥರ ನಾವು ಇದನ್ನು ಪ್ರೆಸ್ ಮಾಡಬೇಕು. ಇದನ್ನು ಹತ್ತು ಮಿನಿಟ ಆರ್ಲಿಕ್ಕೆ ಇಡೋಣ. ನೋಡಿ, ಹತ್ತು ಮಿನಿಟ್ ಆರಿದ ಮೇಲೆ ಇದನ್ನು ನಿಮ್ಗೆ ಯಾವ ಆಕಾರ ಬೇಕೋ ಆ ಆಕಾರ ಕಟ್ ಮಾಡ್ಕೊಳ್ಳಿ.
ನಿಮ್ಗೆ ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜು, ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜು. ನೋಡಿ, ಬಿಸಿ ಬಿಸಿಯಾದ ಉತ್ತರ ಕರ್ನಾಟಕ ಸ್ಪೆಷಲ್ ಜುನಕದ ವಡೆ ವಡೆ ರೆಡಿಯಾಗಿದೆ. ಬಿಸಿ ರೊಟ್ಟಿಗೆ ಅಥವಾ ಖಡಕ್ ರೊಟ್ಟಿಗೆ, ಚಪಾತಿಗೆ ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರತ್ತೆ. ನಾನು ತೋರಿಸ್ತೀನಿ ರೀ, ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ, ಅಷ್ಟೇ ರುಚಿ ರುಚಿಯಾಗಿಯೂ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಜಿನ್ ಜುನ್ಕದ ವಡೆಗಳನ್ನ ನಾವು ಚಾ ಜೊತೆಗೂ ಹಿಂಗೆ ಪ್ಲೇಟ್ ಒಳಗೆ ಹಾಕೊಂಡು ಒಂದೆರಡು ಜುನಕದ ವಡೆ ತಿಂದು ಚಾನು ಕುಡಿಬೋದು, ಚೆನ್ನಾಗಿರತ್ತೆ. ಬುತ್ತಿ ಕಟ್ಕೊಂಡು ಹೋಗ್ಲಿಕ್ಕೂ ಚೆನ್ನಾಗಿರತ್ತೆ. ನೋಡಿ, ನಾನು ಬಿಸಿ ರೊಟ್ಟಿ ಮಾಡಿದ್ದೀನಿ, ಬಿಸಿ ರೊಟ್ಟಿಗೇನು ಕೊಡ್ತೀನಿ. ಮೊಸರಿದ್ರೆ ಇದಕ್ಕೆ ಚೆನ್ನಾಗಿರತ್ತೆ. ಮೊಸರು ಹಚ್ಕೊಂಡು ಈ ಜುನಕದ ವಡೆ ಮತ್ತು ತಿನ್ಬೋದು. ನೋಡಿ, ನಾನು ಇಲ್ಲಿ ರೊಟ್ಟಿ ರೆಡಿ ಮಾಡಿದ್ದೀನಿ. ಈಗ ಈಗ ನಾನು ರೊಟ್ಟಿ ಮೇಲೆ ಇಟ್ಟು ತೋರಿಸ್ತೀನಿ ನೋಡಿ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಹಾಗೆ ತಿನ್ಬೋದು ಜುನಕದ ವಡೆ. ಮತ್ತು ಒಂದೆರಡು ಈರುಳ್ಳಿನ ಸಣ್ಣ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ಕೊಟ್ಟರೆ ಚೆನ್ನಾಗಿರತ್ತೆ. ನಾನು ಮೆಣಸಿನ್ಕಾಯಿ ಆಪ್ಷನಲ್ ಇಟ್ಟಿದ್ದೀನಿ, ತಿನ್ನಲ್ಲ. Thank.